ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಎಲ್ಲರೂ
ಜಿಲ್ಲಾ ಆಡಳಿತ ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಸಮಾಜದ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಸೆಪ್ಟೆಂಬರ್ ಹದಿನೇಳರಂದು ಭಗವಾನ್ ವಿಶ್ವಕರ್ಮ ಜಯಂತಿಯನ್ನು ನಗರದ ರಂಗಮಂದಿರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಬ್ರಹ್ಮ ಗಣೇಶ ವಕೀಲರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಜಯಂತಿ ದಿನದಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ವಿಶ್ವಕರ್ಮ ವೃತ್ತದಲ್ಲಿ ಭಗವಾನ್ ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಒಂಬತ್ತು ಗಂಟೆಗೆ ವಿಶ್ವಕರ್ಮ ಭಾವಚಿತ್ರದ ಭವ್ಯ ಮೆರವಣಿಗೆ ಮೂಲಕ ನಗರದ ಶಶಿಮಲ್ ವೃತ್ತ, ನೇತಾಜಿ ವೃತ್ತ, ತೀನ್ ಕಂದೀಲ್, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ರಂಗಮಂದಿರಕ್ಕೆ ತಲುಪಲಿದೆ. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸಮಾಜದ ಗುರುಗಳು ದೇವದುರ್ಗ ವಿಶ್ವಕರ್ಮ ಮಠದ ಶ್ರೀ ಶ್ರೀ ಅಜೇಂದ್ರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ರಿಮ್ಸ್ ಸಹಾಯಕ ಪ್ರಾಧ್ಯಾಪಕರು ಡಾಕ್ಟರ್ ಅಮೃತ ಎಸ್ ಬೆನ್ನಳ ಅವರು ಉಪನ್ಯಾಸ ನೀಡಲಿದ್ದಾರೆ ಎಂದರು. ಜಿಲ್ಲೆಯ ಸಚಿವರು, ಸಂಸದರು, ಶಾಸಕರು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜದ ಅಪಾರ ಸೇವೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ಮಾಡ್ಲಾಗ್ತದೆ. ಈ ಮುಖಾಂತರ ನನ್ನ ಸಮಾಜದ ಜಿಲ್ಲೆಯ ಎಲ್ಲ ಸಮಾಜದ ಬಾಂಧವರಿಗೂ ಎಲ್ಲರೂ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರದೊಂದಿಗೆ ನಾವು ಒಡಗೂಡಿ ಅತಿ ವಿಜೃಂಭಣೆಯಿಂದ ಆಚರಿಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಚಿವರು ಮತ್ತು ಶಾಸಕರು, ಹಲವಾರು ಮುಖಂಡರು ಸೇರಿ ನಮ್ಮ ಆಚರಣೆ ಮಾಡ್ತಿದ್ದೇವೆ. ಈ ನಮ್ಮ ಕಾರ್ಯಕ್ರಮದ ಉದ್ಘ ಕಾರ್ಯಕ್ರಮ ಉದ್ಘಾಟನೆಯ ಸಮೇತ ಮಹಾ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ದೇವದುರ್ಗ ಮಠದ ನಮ್ಮ ಸ್ವಾಮೀಜಿಗಳಾಗಿದ್ದ ಅಜೇಂದ್ರ ಮಹಾಸ್ವಾಮಿಗಳು ಕೂಡ ನಮ್ಮ ಇರ್ತಾರೆ. ಇದು ನಮ್ಮ ವಿಶ್ವಕರ್ಮ ವೃತ್ತದಿಂದ ಅಂದರೆ ರೇಡಿಯೋ ಸ್ಟೇಷನ್ ಪ್ರಾರಂಭವಾಗಿ ಶಶಿಮಲ್ ಸರ್ಕಲ್ಲು, ತೀರ್ಥಕಲ್ಲು, ಸೋಮವಾರಪೇಟ್ ಸರ್ಕಲ್ಲು, ಅದೇ ರೀತಿಯಾಗಿ ಅಂಬೇಡ್ಕರ್ ಸರ್ಕಲ್ನಿಂದ ಈ ರಂಗಮಂದಿರವರೆಗೂ ಬರುತ್ತೆ, ಸಾಗುತ್ತೆ ನಮ್ಮ ಪ್ರೊಸೆಷನ್. ತದನಂತರ ಹನ್ನೊಂದು ಗಂಟೆಗೆ ಸರಿಯಾಗಿ ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೆಸಲಾಗ್ತದೆ. ಈ ಕಾರಣದಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ಎಲ್ಲರಿಗೂ ನಾನು ಈ ಮೂಲಕ ಕರೆ ಮಾಡ್ತಾ ಇದ್ದೇನೆ. ಧನ್ಯವಾದ.
ಮಗದೊಮ್ಮೆ ತುಂಬ ಹೃದಯದ ಹೃದಯ ಸ್ಪರ್ಶಿತ.
ನಗರದ ಗಂಜ್ ಸರ್ಕಲ್ ಬಳಿ ಪ್ರತಿಷ್ಠಾಪನೆ ಮಾಡಲಾಗಿರುವ ವಿಶ್ವ ಹಿಂದೂ ಗಣಪತಿ ವಿಸರ್ಜನೆ ಪೂಜೆಯನ್ನು ವಿಶೇಷವಾಗಿ ಜರುಗಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಟೇಲ್ ಸೇರಿದಂತೆ ಹಲವು ಬಿಜೆಪಿ ಮುಖಂಡರು ಭಾಗವಹಿಸಿದರು. ಈ ಮಾತನಾಡಿದ ಶಾಸಕರು, ಕಳೆದ ಇಪ್ಪತ್ತೊಂದು ದಿನಗಳಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಯುವಕರು, ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ದಿನ ಗಣೇಶನ ಹಬ್ಬ ಅಲ್ಲ, ಇಪ್ಪತ್ತೊಂದು ದಿನಗಳ ಕಾಲ ಗಣೇಶನ ಹಬ್ಬ ಎಂಬುದು ವಿಜೃಂಭಣೆಯಿಂದ ಪೂಜೆ ಪುರಸ್ಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮುಖಾಂತರ ತೋರಿಸಿಕೊಟ್ಟಿದ್ದಾರೆ. ಇನ್ನು ಗಣೇಶನ ಚತುರ್ಥಿಯಿಂದ ತಿಳಿದುಕೊಳ್ಳಬೇಕಾಗಿರೋದು ಇಷ್ಟೇ. ಇಲ್ಲಿ ನಮ್ಮ ಉದ್ದೇಶ ಒಂದೇ, ಲಿಂಗಾಯತ, ಬಣಜಿಗ, ಒಕ್ಕಲಿಗ, ಅದು ಇದು ಎಂದು ಬೇರೆ ಬೇರೆ ಜಾತಿಗಳ ಹೆಸರಲ್ಲಿ ಆಚರಣೆ ಮಾಡುವ ಬದಲು ನಾವು ಹಿಂದೂಗಳು ಎಂದು ಆಚರಣೆ ಮಾಡಿದರೆ ಇದಕ್ಕೆ ಒಂದು ಅರ್ಥ ಬರುತ್ತದೆ. ಪ್ರತಿ ವರ್ಷವೂ ಕೂಡ ಹೀಗೆಯೇ ವಿಜೃಂಭಣೆಯಿಂದ ಈ ಒಂದು ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಆಗಲಿ ಎಂದು ಎಲ್ಲರಿಗೂ ಶುಭ ಕೋರಿದರು.
ಪ್ರತಿದಿನ ಕಾರ್ಯಕ್ರಮ ನೆರವೇರಿಸುವ ಮೂಲಕ ವಿಜೃಂಭಣೆಯಿಂದ ಇಪ್ಪತ್ತೊಂದು ದಿನ, ಒಂದು ದಿನ ಮಾತ್ರ ಅಲ್ಲ ಗಣೇಶ ಚತುರ್ಥಿ, ಇಪ್ಪತ್ತೊಂದು ದಿನವೂ ಗಣೇಶ ಚತುರ್ಥಿ ಮಾಡುವಂತ ಕೆಲಸ ಈ ವಿ ಎಚ್ ಪಿ ಮತ್ತು ಬಜರಂಗದಳದ ಎಲ್ಲ ಮುಖಂಡರು ಸೇರಿ ಮಾಡ್ತಾ ಇರೋದು ಬಹಳ ಸಂತೋಷ ಅನಿಸ್ತದೆ. ಅದೇ ರೀತಿ ಎಲ್ಲ ಸಮಾಜದವರು ಒಗ್ಗೂಡಿ ಮಾಡುವಂತದೇ ವಿಶೇಷ. ಗಣೇಶ ಚತುರ್ಥಿ ಎಲ್ಲ ಸಮಾಜದವರು ಸೇರಿದಾಗ ಮಾತ್ರ ಒಂದು ಹಿಂದೂ ಸಮಾಜ ಆಗ್ಲಿಕ್ಕೆ ಸಾಧ್ಯ. ಅದೊಂದು ಇವರ ಏಕೈಕ ಉದ್ದೇಶ. ಏಕೈಕ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾನು ಮುಸಲ್ಮಾನ್, ನಾನು ಹಿಂದೂ, ನಾನು ಲಿಂಗಾಯತ, ನಾನು ಬಣಜಿಗ, ನಾನು ಉಪ್ಪಾರ ಸಮಾಜ, ನಾನು ಕೋಳಿ ಸಮಾಜ, ಭಗೀರಥ ಸಮಾಜ ಅಂತ ಎಲ್ಲ ಯಾವುದೂ ಇಲ್ಲ. ನಾವೆಲ್ಲ ಹಿಂದೂ ಸಮಾಜ ಅಂತ ಒಕ್ಕೂಟಿನಿಂದ ಹೇಳಿದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಗಟ್ಟಿಯಾದಂತ ಬಲ ಬರ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇರುವುದು ನಮಗೆಲ್ಲರಿಗೂ ಸಂತೋಷ ಅಂತ ಹೇಳಿಕೆ ಬಯಸ್ತೇನೆ. ಇವತ್ತು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಬೇಕು. ಮುಂದೆ ವಿಸರ್ಜನಾ ಕಾರ್ಯಕ್ರಮನು ವಿಜೃಂಭಣೆಯಿಂದ ಆಗಬೇಕು. ಇವತ್ತು ಯತ್ನಾಳ್ ಸಾಹೇಬರು ಬಹುಶಃ ಐದುವರೆಗೆ ಚಂದ್ರಮೌಳೇಶ್ವರ ಸರ್ಕಲ್ ನಲ್ಲಿ ಬರ್ತಾರೆ. ತಾವೆಲ್ಲ ಅಧಿಕ ಸಂಖ್ಯೆಯಲ್ಲಿ ತಮಗೆ ಬೇಕಾಗಿದ್ದಂಥವ್ರು ಎಲ್ಲೋ ಹಿಂದೂ ಅಭಿಮಾನಿಗಳು, ಯತ್ನಾಳ್ ಅಭಿಮಾನಿಗಳು, ಬಿಜೆಪಿ ಪಕ್ಷದ ಅಭಿಮಾನಿಗಳು, ವಿ ಎಸ್ ಪಿ ಅಭಿಮಾನಿಗಳು, ಬಜರಂಗ ಅಭಿಮಾನಿಗಳು ಎಲ್ಲರೂ ಬರ್ಬೇಕಂತೇಳಿ ನಾನು ವಿನಂತಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಜ್ಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಹತ್ತರವರೆಗೆ ನಡೆಯುವ ಸಾಮಾಜಿಕ ಶೈಕ್ಷಣಿಕ ಜನಗಣತಿಯಲ್ಲಿ ಸಮೀಕ್ಷೆದಾರರು ಮನೆ ಮನೆಗೆ ಭೇಟಿ ನೀಡುವ ಸಮಯದಲ್ಲಿ ಭಾಗ ಒಂದರ ಕಾಲಂ ನಂಬರ್ ಎಂಟರಲ್ಲಿ ಕ್ರಮ ಸಂಖ್ಯೆ ಒಂದರಲ್ಲಿ ಹಿಂದೂ ಹಾಗೂ ಕಾಲಂ ನಂಬರ್ ಒಂಬತ್ತರ ಎ ಜೀರೋ ನಾಲ್ಕು ನಾಲ್ಕು ಐದರಲ್ಲಿ ಅಡಪಡ ಎಂದೇ ನೋಂದಣಿ ಮಾಡಬೇಕು. ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾದ ಗದ್ದೆಪ್ಪ ಎಂ ಜಕ್ಕೆರಮಡು ಅವರು ಮನವಿ ಮಾಡಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಾಮಾಜಿಕ ಶೈಕ್ಷಣಿಕ ಗಣತಿದಾರರು ತಮ್ಮ ಮನೆ ಮನೆಗೆ ಭೇಟಿ ವೇಳೆ ಸಮುದಾಯದ ಜನರು ಕಡ್ಡಾಯವಾಗಿ ಧರ್ಮದ ಕಾಲಂನಲ್ಲಿ ಹಿಂದೂ ಮತ್ತು ಜಾತಿ ಕಾಲಂನಲ್ಲಿ ಅಡಪಡ ಎಂದೇ ಬರೆಸಬೇಕು ಎಂದರು. ಸಮಾಜದ ಜನರಲ್ಲಿ ಯುವಕರು ಜಾಗೃತಿ ಮೂಡಿಸಬೇಕೆಂದು ಮನವಿ ಮಾಡಿದರು.
ತಿಳುವಳಿಕೆ ಸೂಚನಾ ಪತ್ರ ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮುದ್ದೇಬಿಹಾಳ ತಾಲೂಕಿನ ಆ, ತಂಗಡಿಗೆ ಗ್ರಾಮದ ಶ್ರೀ ಹಡಪದಪ್ಪಣ್ಣ ದೇವರ ಮಹಾಸಂಸ್ಥಾನ ಮಠದ ಪೂಜ್ಯ ಶ್ರೀ ಅನ್ನದಾನಿ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಮಾಜದ ಜಿಲ್ಲಾ, ತಾಲೂಕು ಹಾಗೂ ಹೋಬಳಿ ಅಧ್ಯಕ್ಷರು, ಪದಾಧಿಕಾರಿಗಳು, ಮಠದ ಟ್ರಸ್ಟ್ ಸದಸ್ಯರು ಮತ್ತು ಮುಖಂಡರು ಸೇರಿ ಸಿ- ತೀರ್ಮಾನ ತೆಗೆದುಕೊಂಡಂತೆ, ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಪ್ರಾರಂಭವಾಗಲಿದ್ದು, ತಮ್ಮ ಮನೆಗೆ ಶಿಕ್ಷಕರು ಬರುತ್ತಾರೆ. ಸಮಿತಿ ಕುರಿತು ತಮ್ಮಲ್ಲಿ ತಮ್ಮ ಕುಟುಂಬದ ಕುರಿತು ಅರವತ್ತು ಪ್ರಶ್ನೆಗಳು ಕೇಳುತ್ತಾರೆ. ಅನುಸೂಚಿತ ನಮೂನೆ ಭಾಗ ಒಂದರ ಕಾಲಂ ನಂಬರ್ ಎಂಟರಲ್ಲಿ ಕ್ರಮ ಸಂಖ್ಯೆ ಒಂದು ಹಿಂದೂ ಆ, ಧರ್ಮ ಬಂದಲ್ಲಿ ಹಿಂದೂ ಅಂತ ಬರೆಸಬೇಕು. ಕಲಂ ಹಾಗೂ ನಂಬರ್ ಒಂಬತ್ತರಲ್ಲಿ ಎ ಮೈನಸ್ ಜೀರೋ ನಾಲ್ಕುನೂರ ನಲವತ್ತೈದು ಹಡಪದಂತ ಬರೆಸಬೇಕೆಂದು ತೀರ್ಮಾನಿಸಲಾಗಿದೆ. ಆದ ಕಾರಣ ಎಲ್ಲ ಸಮಾಜದ ಬಾಂಧವರು ಶಿಕ್ಷಕರು ಮನೆಗೆ ಬಂದಾಗ ತಮ್ಮ ಧರ್ಮ ಕಾಲಂನಲ್ಲಿ ಹಿಂದೂ ಅಂತ, ಜಾತಿ ಕಾಲಂನಲ್ಲಿ ಹಡಪದೆಂದು ಬರೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಆರಂಭಿಸುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿದ ಸಮಯದಲ್ಲಿ ಕುರುಬ ಸಮುದಾಯದ ಜನರು ಕಡ್ಡಾಯವಾಗಿ ಜಾತಿ ಕಾಲಂನಲ್ಲಿ ಕ್ರಮ ಸಂಖ್ಯೆ ಒಂಬತ್ತರ ಎಂಟುನೂರ ಒಂಬತ್ತರಲ್ಲಿ ಕಡ್ಡಾಯವಾಗಿ ಕುರುಬ ಎಂದೇ ಬರೆಸಬೇಕು ಎಂದು ಕುರುಬ ಸಮುದಾಯದ ರಾಜ್ಯ ಅಧ್ಯಕ್ಷರಾದ ಎಂ ಈರಣ್ಣ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ಸಮುದಾಯದ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಜಾತಿ ಸಮೀಕ್ಷೆಯಲ್ಲಿ ಕುರುಬ ಸಮುದಾಯದ ಜಾತಿ ಕಾಲಂನಲ್ಲಿ ಅರವತ್ತು ಅಂಶಗಳನ್ನು ಒಳಗೊಂಡಿದೆ. ಕುರುಬ ಸಮುದಾಯದ ಜನರು ಕುಲ ಕುಸಬು ಯಾವುದೇ ಇರಲಿ, ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಕುರುಬ ಎಂದೇ ಬರೆಸಬೇಕು. ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಜೇನು ಕುರುಬ, ಕಾಡು ಕುರುಬ ಎಂದೇ ಪರ್ಯಾಯ ಹೆಸರಲ್ಲಿ ಕರೆಯುತ್ತಿದ್ದು, ಅದೇ ರೀತಿ ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಗಳಲ್ಲಿ ಗೊಂಡ ಕುರುಬ ಎಂದು ಕರೆಯುತ್ತಿದ್ದು, ಗೊಂಡ ಮತ್ತು ಕುರುಬ ಪದಗಳು ಎರಡೂ ಒಂದೇ, ಬೇರೆ ಅಲ್ಲ. ಆದರೆ ಎರಡು ಪದಗಳು ಸಮಾಂತರ ಪದಗಳನ್ನು ಒಳಗೊಂಡಿದೆ. ಆದರೆ ಸಮುದಾಯದ ಜನರಲ್ಲಿ ಗೊಂದಲ ಬೇಡ. ಜಿಲ್ಲೆಯಲ್ಲಿ ಮಾತ್ರ ಕುರುಬ ಸಮುದಾಯದ ಜನರು ಕಡ್ಡಾಯವಾಗಿ ಜಾತಿ ಕಾಲಂನಲ್ಲಿ ಕುರುಬ ಎಂದೇ ಬರೆಸಬೇಕೆಂದು ಮನವಿ ಮಾಡಿದರು.
ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಕರ್ನಾಟಕ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವುದರಿಂದ, ಗಣತಿದಾರರು ತಮ್ಮ ಮನೆಗೆ ಬಂದಾಗ ಸಮಾಜದ ಬಂಧುಗಳು ಕಾಲಂ ನಂಬರು ಒಂಬತ್ತು ಮತ್ತು ಸಂಖ್ಯೆ ಜೀರೋ ಎಂಟು ಜೀರೋ ಒಂಬತ್ತರಲ್ಲಿ ಕುರುಬ ಅಂತ ಬಳಸಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೂ ಈಗ ನಮ್ಮಲ್ಲಿ ಅನೇಕ ಉಪಜಾತಿಗಳು ಇರ್ತವೆ. ಇವು ಆಲಮೂರು ಅಂತ ಬಳಸ್ತಾರೆ, ಇದಕ್ಕೆ ಪೂಜಾರರು ಅಂತಲೂ ಬಳಸ್ತಾರೆ. ಇದು ಯಾವುದೇ ಬಳಸಬಾರ್ದು. ಆ ಕಾಲಂನಲ್ಲಿ ಕುರುಬ ಅಂತಲೇ ಬಳಸಬೇಕು. ಮತ್ತು ಉಪಜಾತಿ ಅಂತ ಬರ್ತಾರೆ, ಅದು ಇಲ್ಲ ಅಂತ ಹೇಳ್ಬೇಕು. ಇನ್ನೊಂದು ಅಲ್ಲಿದ್ರು ಯಾವುದೇ ಇದ್ರು ಇಲ್ಲ ಅಂತ ಹೇಳ್ಬೇಕು. ಇದು ಬರೀಬೇಕು. ಇದರಲ್ಲಿ ಅರವತ್ತು ಅಂಶಗಳು ಇರ್ತಾವೆ. ಅರವತ್ತು ಅಂಶಗಳಲ್ಲಿ ನಮ್ಮ ವೃತ್ತಿ ಮತ್ತು ಶೈಕ್ಷಣಿಕವಾಗಿ ಮತ್ತು ನಾವು ಜಾಬ್ ಆಗಲಿ ಏನಾದರೂ ಇದ್ದಲ್ಲಿ ಅದು ಸಹ ತಾವು ಬಳಸಬೇಕು. ಮತ್ತು ಕುಲು ಕಸ ಕಸಬು ಅಂತ ಕೇಳ್ತಾರೆ. ಈ ಕುಲು ಕಸಬು ಮಾಡುವವರು ಮಾತ್ರ ಅವರೆಲ್ಲರೂ ಅದೇನು ನಾಚ್ಕೊಳ್ಳದೆ ತಮ್ಮ ನಮ್ಮ ಕುಲು ಕಸಬನ್ನು ಮುಂದುವರ್ಸ್ಬೇಕಂತ ಹೇಳ್ಬೇಕು. ಇದು ತಿಳ್ಕೊಂಡು ತಾವೆಲ್ಲರೂ ಇದ್ದು ಎಲ್ಲ ಮನೆಗಳಲ್ಲಿ ತಮ್ಮ ತಮ್ಮ ಎಲ್ಲ ಹೆಸರುಗಳನ್ನು ಬರೆಸಿ ಅವ್ರ ವಿದ್ಯಾಭ್ಯಾಸ, ಅವ್ರ ಶೈಕ್ಷಣಿಕವಾಗಿರಲಿ, ನೌಕರಿದಾರಿರಲಿ. ಈಗ ಅಲ್ಲಿ ಬೇರೆ ಕಡೆ ಗೊಂಡ ಮತ್ತು ಇನ್ನಂತತ್ರ ಬೀದರು, ಯಾದಗಿರಿ, ಗುಲ್ಬರ್ಗ, ಅದು ನಾಳೆ ಅದ್ರ ಬಗ್ಗೆ ಇವತ್ತು ಇವತ್ತೇ ಅದ್ರ ಬಗ್ಗೆ ಅದನ್ನು ಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ ಇವತ್ತು ಚರ್ಚೆ ಸಹ ಇದೆ. ಯಾರು ಗೊಂಡ ಅಂತ ಸರ್ಟಿಫಿಕೇಟ್ ತಗೊಂಡು ನೌಕರಿ ವಗೇರ ಇನ್ನಿತರ ಜಾಬ್ನಲ್ಲಿದ್ದರೆ ಮಾತ್ರ ಅವ್ರು ಕಂಪಲ್ಸರಿ ಅದೇ ಇದರಲ್ಲಿ ಬಳಸ್ಬೇಕಂತ ನಾವು ಅವರಿಗೆ ವಿನಂತಿ ತಮ್ಮ ಪತ್ರಿಕೆ ಮುಖಾಂತರ ವಿನಂತಿಸ್ಕೊಳ್ತೀನಿ. ಯಾರು ಇದ್ರಾಗ ಇದು ಮಾಡಲಾರದು ಅದರಲ್ಲಿ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿ ನನ್ನ ಒಂದೆರಡು ಮಾತು.
ನಮಗೆ ಇನ್ನೂ ಈ ಸರ್ಕಾರಗಳ
ರಾಜ್ಯ ಸರ್ಕಾರದ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ನಡೆಯುತ್ತಿರುವ ಜನಗಣತಿ ಸಮೀಕ್ಷೆಯಲ್ಲಿ ಗಣಿಗ ಸಮಾಜದವರು ಧರ್ಮ ಕಾಲಂನಲ್ಲಿ ಹಿಂದುಳಿ, ಜಾತಿ ಕಾಲಂನಲ್ಲಿ ಗಣಿಗ ಎಂದು ನಮೂದಿಸುವಂತೆ ಗಣಿಗ ಸಂಘದ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಅವರು ಕರೆ ನೀಡಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯದಲ್ಲಿ ಈಗಾಗಲೇ ಪ್ರವಾಸ ಕೈಗೊಂಡು ಸಮುದಾಯದ ಜನರಲ್ಲಿ ವ್ಯಾಪಕ ಜಾಗೃತಿ ಮೂಡಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜನಗಣತಿ ಸಮೀಕ್ಷೆ ನಡೆಯುತ್ತಿದ್ದು, ಸಮಾಜದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಹಿಂದೂ ಮತ್ತು ಜಾತಿ ಕಾಲಂನಲ್ಲಿ ಗಣಿಗ ಎಂದು ನಮೂದಿಸಬೇಕೆಂದು ಕರೆ ನೀಡಿದರು. ರಾಜ್ಯದಲ್ಲಿ ಗಣಿಗ ಸಮಾಜ ಆರು ಲಕ್ಷ ಹಾಗೂ ಲಿಂಗಾಯತ ಗಣಿಗ ಕೇವಲ ಇಪ್ಪತ್ತು ಸಾವಿರ ಜನಸಂಖ್ಯೆ ಹೊಂದಿದೆ ಎಂದು ಹಿಂದುಳಿದ ಶಾಶ್ವತ ಆಯೋಗ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಲಾಗಿದೆ. ಆದರೆ ಗಣಿಗ ಸಮಾಜ ನಲವತ್ತು ಲಕ್ಷ ಜನರು ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಸಜ್ಜನ್ ಗಣಿಗ, ಕರಿಕುಲ ಗಣಿಗ, ಪಂಚಮ ಗಣಿಗ, ಕಾಲಶೆಟ್ಟಿ ಗಣಿಗ, ಕರಾವಳಿ ಪ್ರದೇಶದಲ್ಲಿ ಶೆಟ್ಟಿ ಗಣಿಗ, ಮೈಸೂರು ಜ್ಯೋತಿ ಗಣಿಗ ಪರ್ಯಾಯ ಹೆಸರಲ್ಲಿ ಕರೆಯುತ್ತಿದ್ದಾರೆ. ರಾಜ್ಯದಲ್ಲಿ ಗಣಿಗ ಸಮಾಜ ಹದಿಮೂರು ಒಳಪಂಗಡ ಹೊಂದಿದೆ ಎಂದರು. ಆದರೆ ಜಾತಿ ಸಮೀಕ್ಷೆಯಲ್ಲಿ ಗಣಿಗ ಎಂದೇ ಬರೆಸಬೇಕು ಎಂದರು. ಗಣಿಗ ಸಮಾಜದ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸಮಾಜದ ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ಪ್ರತಿ ಹಳ್ಳಿಗಳ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಕುರಿತು ಮಾಹಿತಿ ನೀಡಬೇಕು. ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಗಣಿಗ ಎಂದೇ ನಮೂದಿಸಲು ಜಾಗೃತಿ ಮೂಡಿಸಬೇಕು ಎಂದರು.
ಅನೇಕ ಒಳನಾಮಗಳಿಂದ ನಮ್ಮನ್ನು ಗುರುತಿಸಲ್ಪಟ್ಟುಕೊಂಡೆವು. ಉದಾಹರಣೆಗೆ ಉತ್ತರ ಕರ್ನಾಟಕದಲ್ಲಿ ಸಜ್ಜನ ಗಾಣಿಗರು, ಕರಿಕುಲ ಗಾಣಿಗರು, ಪಂಚಮ ಗಾಣಿಗರು, ಕಲಶೆಟ್ಟಿ ಗಾಣಿಗರು. ನಾವು ಕರಾವಳಿ ಪ್ರದೇಶಕ್ಕೆ ಹೋದರೆ ಶೆಟ್ಟಿ ಗಾಣಿಗರು, ದೇವಗಾಣಿಗರು, ಮೈಸೂರು ಭಾಗದಲ್ಲಿ ಹೋದರೆ ಶಿವಜ್ಯೋತಿಪಣ ಗಾಣಿಗ, ಜ್ಯೋತಿಪಣ ಗಾಣಿಗ, ನಗರ ವೈಶ್ಯ ಜ್ಯೋತಿಪಣ ಗಾಣಿಗ. ಈ ರೀತಿ ಕರ್ನಾಟಕದಲ್ಲೇ ಸುಮಾರು ಹದಿಮೂರು ಒಳಪಂಗಡಗಳನ್ನು ಮಾಡಿ ನಮ್ಮನ್ನು ಗುರುತಿಸಿದ್ದಾರೆ. ನಾವು ಸಮಾಜಕ್ಕೆ ಕರೆ ಕೊಡ್ತಾ ಇದ್ದೇವೆ. ನಾವೆಲ್ಲರೂ ಮುಂಚೆ ವೃತ್ತಿಯಿಂದ ಗಾಣಿಗರಾಗಿರೋದ್ರಿಂದಲೇ ನಮಗೆ ಈ ನಾಮಾಂಕಿತ ಬಂದಿದೆ. ಅದಕ್ಕಾಗಿ ತಾವೆಲ್ಲರೂ ನಾಳೆ ಬರ್ತಕ್ಕಂಥ ಗಣತಿ ಸಂದರ್ಭದೊಳಗೆ ತಾವು ಧರ್ಮದ ಕಾಲಂದಲ್ಲಿ ಹಿಂದೂ, ಜಾತಿ ಕಾಲಂದಲ್ಲಿ ಗಾಣಿಗ, ಉಪಜಾತಿ ಕಾಲಂದಲ್ಲಿಯೂ ಗಾಣಿಗ ಅಂತೇಳಿ ನೀವು ಬರ್ಸ್ಬೇಕು ಅಂತಕ್ಕಂಥ ಕರೆಯನ್ನು ಕೊಡೋದಕ್ಕೆ ನಾವೆಲ್ಲ ರಾಜ್ಯಾದ್ಯಂತ ಈಗಾಗಲೇ ಬೀದರ್, ಗುಲ್ಬರ್ಗ ಪ್ರತಿಯೊಂದು ಜಿಲ್ಲೆಗಳ ಪ್ರವಾಸವನ್ನು ಮಾಡಿದ್ದೇವೆ. ಈ ಕೊನೆಯ ಹಂತದಲ್ಲಿ ನಾವು ರಾಯಚೂರು, ಯಾದಗಿರಿ ಜಿಲ್ಲೆಯ ಪ್ರವಾಸ ಇವತ್ತು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮ ಮಾಧ್ಯಮದ ಮುಖಾಂತರ ತಾವು ಸಹ ಇದನ್ನು ಪ್ರಕಟಿಸಿ ನಮ್ಮ ಸಮಾಜ ಒಟ್ಟಾರೆ ಹಿಂದುಳಿದ ವರ್ಗ ಟೂ ಎದಲ್ಲಿ ಇವತ್ತಿನವರೆಗೆ ನಾವು ಪಡ್ಕೊಂಡು ಬಂದರೂ ಸಹ ನಮಗೆ ಸಾಕಷ್ಟು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಅನ್ಯಾಯಕ್ಕೆ ಒಳಪಟ್ಟಂಥ ಜನಾಂಗ. ತಮ್ಗೆ ಗೊತ್ತಿದನೋ ಇಲ್ಲೋ, ಈ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೈದು ಎಪ್ಪತ್ತು ವರ್ಷ ಕಾಂಗ್ರೆಸ್ ನಮ್ಮದೇ ಪಕ್ಷ, ನಾವು ಆ ಪಕ್ಷದ ಒಬ್ಬ ಜಿಲ್ಲಾ ಅಧ್ಯಕ್ಷ. ಸರ್ಕಾರ ಮಾಡಿದ್ರು ಸಹ ಇವತ್ತಿಗೂ ನಮ್ಮ ಸಮಾಜದವರು ಈ ರಾಜ್ಯದಲ್ಲಿ ಒಬ್ಬರು ಮಂತ್ರಿಯಾಗಿಲ್ಲ, ಒಬ್ಬರು ಮಂತ್ರಿಯಾಗಿಲ್ಲ. ಇವತ್ತ ಈ ರಾಜ್ಯದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಅಧಿಕಾರಿಗಳಿಲ್ಲ. ಮತ್ತು ಕೆಲವೊಂದು ಭಾಗದಲ್ಲಿ ಹಿಂದಿತ್ತು, ಇವತ್ತು ಪ್ರಮಾಣ ಕಡಿಮೆ ಆದರೂ ಸಹ ಗಾಣಿಗರು ಬೆಳಗ್ಗೆ ಎದ್ದು ಅವ್ರ ಮುಖವನ್ನು ನೋಡಬಾರ್ದು ಅಂತಕ್ಕಂಥ ಒಂದು ರೂಢಿ ಇತ್ತು. ಸಾಮಾಜಿಕವಾಗಿ ಈ ಸಮಾಜವನ್ನ ಹಿಂದೆ ಉಳಿದಂಥ ಸಮಾಜ ಅಂತೇಳಿ ನಾನು ಹೇಳ್ಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ.